ಏನು ಸುಪ್ರಾಜ್, ಆಟ ಆಡಿದ್ದೆಲ್ಲ ಆಯ್ತಾ? ಏನ್ ಬಂದ್ಬಿಟ್ಟಿದ್ಯಾ? ಯಾಕೆ, ನಿನ್ ಫ್ರೆಂಡ್ಸ್ ಜೊತೆ ಎಲ್ಲ ಆಟ ಮುಗೀತಾ? ಹಾ, ಮುಗೀತಣ್ಣ. ಇನ್ನ ಆಟ ಆಡ್ತಾ ಇದ್ರು ಅಣ್ಣ. ಆದ್ರೆ ಅಜ್ಜಿ ಬರ್ತಾರಲ್ವಾ, ಅಜ್ಜಿ ಬರೋಷ್ಟ್ರಲ್ಲಿ ಮನೆಗೆ ಬಂದ್ಬಿಡೋಣ ಅಂತ ಬಂದೆ ಅಣ್ಣ. ಹೌದು ಕಣೋ, ಅಪ್ಪ ಹೋಗಿದಾರಲ್ಲ ಕರ್ಕೊಂಬರಕ್ಕೆ, ಇನ್ನೇನ್ ಕರ್ಕೊಂಬರ್ತಾರೆ ಅಂತ ಅನ್ಸುತ್ತೆ. ಅಮ್ಮನ ಅಡುಗೆ ಎಲ್ಲ ಮಾಡಿಟ್ಟಿದಾರಪ್ಪ. ಹ್ಞೂ ಅಣ್ಣ, ಮಟನ್ ಸಾರು ಮಾಡಿದಾರಂತೆ, ಘಮ ಘಮ ಅಂತ ಇತ್ತು ಅಣ್ಣ. ಅಮ್ಮ ಅಜ್ಜಿ ಬಂದ್ಮೇಲೆ ಎಲ್ಲರಿಗೂ ಒಟ್ಟಿಗೆ ಊಟಕ್ಕೆ ಕೊಡ್ತೀನಿ ಅಂತ ಹೇಳಿದಾರೆ. ಬರೀ ಊಟದ್ದೇ ಚಿಂತೆ ಕಣೋ ನಿನ್ಗಂತ ಯಾವಾಗ್ಲೂ. ಆ, ನನ್ಗೇನಲ್ಲ, ನಿನ್ಗೇನೆ. ನೀನೇ ಯಾವಾಗ್ಲೂ ಊಟದ ಬಗ್ಗೆ ಯೋಚನೆ ಮಾಡೋದು. ಅದಕ್ಕೆ ತಿಂದಿ ತಿಂದಿ ನೋಡು ಎಷ್ಟು ಡುಮ್ಮಕ್ಕಿದ್ಯಾ ನೀನು. ಏನೋ ನನ್ನೇ ಡುಮ್ಮ ಅಂತೀನೋ? ನೀನು ಕಣೋ ಒಣಕ್ಲಾ. ನೀನ್ ಡುಮ್ಮಕ್ಕಿದ್ಯಪ್ಪ, ಅದಕ್ಕೆ ನಿನ್ನ ಡುಮ್ಮ ಅಂತ ಕರೆಯೋದು ನಾನು. ನೀನೇನ್ ನಂತರ ಸಣ್ಣಕ್ಕಿದ್ಯಾ ನೀನು? ಇನ್ನೇನ್ ನಿಂತರ ಒಣ್ಕೊಂಡಿರ್ಬೇಕಾ? ತಿನ್ಕೊಂಡ್ ನಂತರ ಚೆನ್ನಾಗಿರ್ಬೇಕಪ್ಪ. ನೀನು ನಂತರನೇ ತಿಂತೀಯ, ಆದ್ರೂ ನೀನು ಒಣ್ಕೊಂಡಿದ್ಯಪ್ಪ. ನಾನೇನ್ ಮಾಡೋಣ ಅದಕ್ಕೆ? ನನ್ನೇ ಡುಮ್ಮ ಅನ್ನೋದು ನೀನು? ಅಣ್ಣ ಅನ್ನೋ ಮರ್ಯಾದೆ ಇಲ್ಲ ಕಣ ನಿನ್ಗೆ. ಬರ್ಲಿ ಕಣ ಅಪ್ಪ, ಅಜ್ಜಿ ಬರ್ತಾರಲ್ಲ, ಅಜ್ಜಿಗೂ ಹೇಳ್ತೀನಿ ನೀನು ಹೆಂಗ್ ಮಾತಾಡ್ತೀಯ ನೀನು? ಹೇಳಪ್ಪ ಹೇಳು, ಅಜ್ಜಿ ಆಗ್ಲಿ ಅಪ್ಪ ಆಗ್ಲಿ ನನ್ಗೇನು ಹೇಳೋದಿಲ್ಲ. ನಾನೇನ್ ಇಲ್ಲೇ ಇರೋದು ಹೇಳದ್ನ? ನೀನ್ ಡುಮ್ಮಕ್ಕಿದ್ಯಾ ತಾನೇ ನೀನು? ನಿನ್ ಫ್ರೆಂಡ್ಸ್ ಎಲ್ಲ ಹಂಗೆ ತಾನೇ ಕರೆಯೋದು ನಿನ್ನ, ಡುಮ್ಸ್ ಡುಮ್ಸ್ ಅಂತ. ನನ್ನ ಫ್ರೆಂಡ್ಸ್ ಯಾರು ಕರೆಯೋದಿಲ್ಲ ಕಣೋ. ಕರೆದ್ರೆ ಅಷ್ಟೇ ಪಂಚ್ ಮಾಡ್ತೀನಿ ಅವ್ರಿಗೆಲ್ಲ. ಯಾರು ಅವರೇ ನನ್ನ ಕರೆಯಲ್ಲ ಗೊತ್ತಾ? ನೀನೇ ಹಂಗೆ ಕರೆಯೋದು ನನ್ನ ಯಾವಾಗ್ಲೂ ನೋಡಿದ್ರು. ಆಯ್ತು ಬಿಡೋಣ, ಇನ್ಮೇಲೆ ನಾನು ಕರೆಯಲ್ಲ. ನಾನು ಅಣ್ಣ ಅಂತಾನೆ ಕರೀಲ್ಲ ನಿನ್ನ. ಏನಂತ ಕರಿಬೇಕು ನಿನ್ನ? ಮತ್ತೆ ನಾನು ನಿನ್ಕಿಂತ ದೊಡ್ಡವನಲ್ವೇನೋ? ನಿನ್ನ ಅಣ್ಣ ಅಂತಾನೆ ಕರಿಬೇಕು ಕಣೋ ನನ್ನ ನೀನು ಯಾವಾಗ್ಲೂ.
ಏನ್ರೋ, ಆಗ್ಲೇ ಜಗಳ ಶುರು ಹಚ್ಕೊಂಡ್ಬಿಟ್ಟಿದ್ದೀರಾ ಇಬ್ರು ಸೇರ್ಕೊಂಡು?
ಇಲ್ಲಪ್ಪ, ಸುಪ್ರಜ್ ಆಟಾಡಕ್ ಹೋಗಿದ್ದಪ್ಪ, ಇವಾಗ ಬಂದ. ಅದಕ್ಕೆ ಏನು ಅಂತ ಕೇಳ್ತಾ ಇದ್ದೆ ಕಣಪ್ಪ. ಅವ್ನು ನನ್ನ ಡುಮ್ಮ ಅಂತ ಕರೀತಾನೆ ನೋಡಪ್ಪ ಅವನು ನನ್ನ. ಅಪ್ಪ, ನಾನು ಅಣ್ಣ ಅಂತಾನೆ ಕರ್ದಿರೋದಪ್ಪ, ಡುಮ್ಮ ಅಂತ ಕರ್ದಿಲ್ಲ ನಾನು. ಅವನೇ ಸುಮ್ಮನೆ ಸುಳ್ಳು ಹೇಳ್ತಾನೆ ಕಣಪ್ಪ ನಿನ್ನ ಹತ್ರ ಬಯಸೋದಕ್ಕೋಸ್ಕರ ನನ್ನ. ಅಜ್ಜಿ ಎಲ್ಲಪ್ಪ? ಅಜ್ಜಿ ಬರ್ಲಿಲ್ವಾ ನಿಮ್ ಜೊತೆ?
ಬಂದ್ರು ಮಗನೇ, ಅಲ್ಲಿ ನೋಡಿ ಅಜ್ಜಿ ಬಂದ್ರು.
ಅಜ್ಜಿ, ಹೇಗಿದ್ದೀರಾ ಅಜ್ಜಿ?
ಹಾಂ, ನಾನು ಚೆನ್ನಾಗಿದ್ದೀನಪ್ಪ ಸುಪ್ರಾಜ್, ನೀನು ಹೇಗಿದ್ಯಾ?
ನಾನು ಚೆನ್ನಾಗಿದ್ದೇನೆ ಅಜ್ಜಿ. ನೀವು ಬರ್ತೀರಾ ಅಂತ ನಾನು ಬೆಳಗ್ಗೆಯಿಂದನೂ ಕಾಯ್ತಾನೆ ಇದ್ದೆ ಅಜ್ಜಿ. ಯಾಕೆ ಅಜ್ಜಿ ಲೇಟಾಗಿ ಬಂದ್ರಿ ನೀವು? ಅಜ್ಜಿ, ನಾನು ಕಾಯ್ತಾ ಇದ್ದೆ ಅಜ್ಜಿ, ಅವನು ಒಬ್ನೇನೆ ಅಲ್ಲ ಅಜ್ಜಿ. ಇಲ್ಲ ಅಜ್ಜಿ, ಅವನು ಆರಾಮಾಗಿ ಆಟ ಆಡ್ಕೊಂಡು ಓಡಾಡ್ಕೊಂಡು ಇದ್ದ ಅಜ್ಜಿ. ನಾನೇ ಕಾಯ್ತಾ ಇದ್ದಿದ್ದ ಅಜ್ಜಿ, ಆಚೆ ಬಂದ್ಬಿಟ್ಟು ನೀನ್ ಬರ್ತೀಯ ಅಂತ.
ಇಟ್ರೆ ಸಾಕಪ್ಪ, ಇಬ್ರು ಗಲಾಟಿನ ಶುರು ಹಚ್ಕೊಂಡ್ಬಿಡ್ತೀರ. ಸುಮ್ಮನಿರ್ರೋ, ಆಯ್ತು. ಅಜ್ಜಿ ಈಗ ಬಂದಿದ್ದಾರಲ್ವೇನಪ್ಪ?
ಯಾಕೋ ಬಾಲು, ತಮ್ಮನ ಜೊತೆ ಜಗಳ ಮಾಡ್ತೀಯ ನೀನು? ದೊಡ್ಡವನಾಗಿ ನೀನು ಸೈಲೆಂಟಾಗಿರ್ಬೇಕಲ್ವಪ್ಪ, ಅವ್ನು ಚಿಕ್ಕವನಲ್ವ ತಮ್ಮ.
ಅಜ್ಜಿ, ಹಂಗೆ ಹೇಳಿ ಹೇಳಿನೇ ಅವನು ಜಾಸ್ತಿ ಹೆಚ್ಕೊಬಿಟ್ಟಿದ್ದಾನೆ ಅಜ್ಜಿ. ಎಲ್ಲರೂ ಅವನು ಚಿಕ್ಕೋನು ಚಿಕ್ಕೋನು ಅಂತ ಸಪೋರ್ಟ್ ಮಾಡ್ತೀರಾ ಅಂತಾನೆ ಅವನು ಯಾವಾಗ ನೋಡಿದ್ರು ನನ್ಗೇನೆ ಬೈಸೋ ತರನೇ ಎಲ್ಲರ ಹತ್ರನೂ ಮಾಡ್ತಾನೆ ಅಜ್ಜಿ ಅವನು. ನಾನು ಏನು ಮಾಡಲ್ಲ ಅಜ್ಜಿ, ಅವನೇ ಅಣ್ಣನೇ ಅಜ್ಜಿ. ಯಾವಾಗ್ಲೂ ಹಿಂಗೆ ಬೈತಾ ಇರ್ತಾನೆ ಅಜ್ಜಿ ನನ್ಗೆ.
ಆಯ್ತು ಬಿಡಪ್ಪ, ಅವನ ಅಣ್ಣ ಅಲ್ವಾ, ಹೋಗ್ಲಿ ಬಿಡು. ಏನು ಅದಕ್ಕೆಲ್ಲ ಹಂಗೆ ಕೋಪ ಮಾಡ್ಕೊತಾರಾ?
ಅಮ್ಮ, ಇವ್ರದ್ದು ಇದ್ದಿದ್ದೆ ಗಲಾಟೆ ಕಣಮ್ಮ, ಯಾವಾಗ ನೋಡಿದ್ರು ಬರೀ ಹಿಂಗೆ ಗಲಾಟೆನೇ ಮಾಡ್ತಾ ಇರ್ತಾರೆ.
ಮಕ್ಕಳು ಅಂದಮೇಲೆ ಆ ಥರನೇ ಬಿಡಪ್ಪ. ಅವರು ಮಾತಾಡ್ಕೊಂಡು ಗಲಾಟೆ ಮಾಡ್ಕೊಂಡಿದ್ರೇನೆ ಮಕ್ಕಳು ಅಂತ ಅನ್ನೋದು. ನಾನು ನೀನು ಗಲಾಟೆ ಮಾಡೋಕ್ಕಾಗತ್ತಾ?
ಅಜ್ಜಿ ಬನ್ನಿ ಅಜ್ಜಿ, ಒಳಗಡೆ ಹೋಗೋಣ. ಅಮ್ಮ ನಿಮ್ಗೋಸ್ಕರ ಅಡುಗೆ ಮಾಡಿಟ್ಟಿದ್ದಾರೆ, ಊಟ ಮಾಡೋಣ ಎಲ್ಲರೂ. ಈಗ ನೀವು ಊರಿಂದ ಬಂದು ಸುಸ್ತಾಗಿದ್ದೀರಲ್ಲ, ಬನ್ನಿ ಅಜ್ಜಿ, ರೆಸ್ಟ್ ಮಾಡಿ ಅವರಂತೆ ಊಟ ಮಾಡ್ಕೊಂಡು.
ನೋಡು, ನನ್ನ ಮುದ್ದು ಕಂದ ಎಷ್ಟು ಚೆನ್ನಾಗಿ ಮಾತಾಡುತ್ತೆ. ಅಜ್ಜಿ ಅಂದರೆ ಎಷ್ಟು ಪ್ರೀತಿನಪ್ಪ ಇದಕ್ಕೆ.
ಅವನ್ಕಿಂತ ನನಗೆ ಜಾಸ್ತಿ ಇಷ್ಟ ಅಜ್ಜಿ ನೀವು, ಗೊತ್ತಾ? ನೀವು ನನ್ನ ಜೊತೆನೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬೇಕು ಅಜ್ಜಿ. ಏನಿಲ್ಲ ಅಜ್ಜಿ, ನನ್ನ ಜೊತೆ ಇರ್ಬೇಕು ಅಜ್ಜಿ, ನನ್ನ ಜೊತೆ ನೀವು ಜಾಸ್ತಿ ಟೈಮ್ ಕಳಿಬೇಕು ಅಜ್ಜಿ ನೀವು. ಅಜ್ಜಿ, ಊರಿಂದ ನನ್ಗೇನ್ ತಂದಿದ್ದೀರಾ ಅಜ್ಜಿ ನೀವು? ನಿನ್ಗೇನು ತಂದಿಲ್ಲ ಕಣೋ, ನನ್ಗೆ ತಂದಿರೋದು ಅಜ್ಜಿ.
ಇಬ್ರಿಗೂ ತಂದಿದ್ದೀನಿ, ಒಳಗಡೆ ಇದೆ, ಮನೆ ಒಳಗಡೆ ಕೊಡ್ತೀನಿ ನಡೀರಿ ಇಬ್ರಿಗೂ.
ಅಮ್ಮ, ಇವ್ರದ್ದು ದಿನವೆಲ್ಲ ಮುಗಿಯಲ್ಲ ಅಮ್ಮ, ನಡೀರಿ ಒಳಗಡೆ, ಊಟ ಮಾಡಿವ್ರಂತೆ.
ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.